ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು. ನಾನು NagaveniRaj. ನಿಮ್ಮೆಲ್ಲರ ದಿನ ನಗುವಿಂದ ಸ್ಟಾರ್ಟ್ ಆಗಿ ನಗುವಿಂದ ಎಂಡ್ ಆಗಲಿ. ನಾನು ಇಲ್ಲಿ ಆ್ಯಕ್ಚುಲಿ birthday vlog start ಮಾಡ್ತಾಯಿದ್ದೀನಿ. ನಿಮಗೆ ಗೊತ್ತಾಗಿರಬೇಕು ತಮ್ಮನೇಲಿ ನೋಡಿಬಿಟ್ಟು. ಡಿಸೆಂಬರ್ ಫಸ್ಟು ನನ್ನ birthday vlog ಇತ್ತು, ಹಾಗಾಗಿ ನಾನು ಅಪ್ಲೋಡ್ ಮಾಡೋದು ಒಂದು ಸ್ವಲ್ಪ ಲೇಟ್ ಆಯಿತು. ನಿಮಗೆಲ್ಲ ಗೊತ್ತಿರಬೇಕು, ಏನಂದ್ರೆ ನಾವು ಹೊನ್ನಾವರಕ್ಕೆ ಟ್ರಿಪ್ಪಿಗೆಲ್ಲ ಹೋಗಿದ್ವಿ. ಹೊನ್ನಾವರಕ್ಕೆ ಟ್ರಿಪ್ ಹೋಗಿದ್ದಂದ್ರೆ ಇದು ಬರ್ತ್ಡೇ ಪರ್ಪಸ್ ನಾವು ಅಲ್ಲಿ ಹೋಗಿದ್ದು. ಆ್ಯಕ್ಚುಲಿ ನನ್ನ ಮಗಳು ನನಗೆ ಹೇಳ್ತಾ ಇದ್ಲು, ನಿನ್ನ ಬರ್ತ್ಡೇ ಇರೋದು ನೀನೇ ಸರ್ಪ್ರೈಸ್ ಮಾಡಬೇಕಿತ್ತು, ಬಟ್ ನನಗೆ ಸರ್ಪ್ರೈಸ್ ಮಾಡಿದ್ರಿ ಅಂತ. ಯಾಕಂದ್ರೆ ಅವಳಿಗೆ ಹಾಸ್ಟ್ಲಿಂದ ಗೊತ್ತು, ಅವಳಿಗೆ ಹೇಳ್ದೇ ಪಾಪ ಕರ್ಕೊಂಡೋಗಿದ್ವಿ. ಅವಳು ಹೇಳಲಿಕ್ಕೂ ನಮಗೇನು ಅವಕಾಶ ಇರಲಿಲ್ಲ. ಅವಳು ಕರ್ಕೊಂಡು ಸಡನ್ ಪ್ಲ್ಯಾನ್ ಮಾಡಿಕೊಂಡು ಆ್ಯಕ್ಚುಲಿ ನಾವು ಹೊನ್ನಾವರ ಟ್ರಿಪ್ ಎಲ್ಲ ಮುಗಿಸ್ಕೊಂಬಂದ್ವಿ. ನೀವೆಲ್ಲ ಹೊನ್ನಾವರ ಟ್ರಿಪ್ಪು ನಂದು ವಿಡಿಯೋ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಅದೇ ಬರ್ತ್ಡೇ ಪರ್ಪಸ ಅಲ್ಲಿ ಹೋಗೋಣ ಅಂತ ಹೋಗಿದ್ವಿ. ಬಟ್ ರಜಕ್ಕೆಲ್ಲ ಪ್ರಾಬ್ಲಮ್ ಆಗ್ತೈತೆ ಅಂತಂದು ಹೇಳಿ ನೆಕ್ಸ್ಟ್ ಆ್ಯಕ್ಚುಲಿ ಸಂಡೇ ನೈಟೇ ಬಂದುಬಿಟ್ಟು ನಾವು ಮಂಡೇನೇ ಮಂಡೇ ಮನೇಲೇ ಬರ್ತ್ಡೇ ಎಲ್ಲ celebration ಮಾಡಿದ್ವಿ. ಬಟ್ ಬರ್ತ್ಡೇ ದಿವಸ ನಾವೆಲ್ಲ ಏನೇನು ಮಾಡಿದ್ವಿ ಅಂತಂದು ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತಂದು ಹೇಳಿ ನಾನು ವಿಡಿಯೋ ಮಾಡ್ತಾಯಿದ್ದೆ. ಹಾಗೆ ಮತ್ತು ನಮ್ಮದು ಹೊನ್ನಾವರ ಟ್ರಿಪ್ಪು ಕೂಡ ನಾವು ಬಹಳ ಎಂಜಾಯ್ ಮಾಡಿ ಸಿಕ್ಕಾಪಟ್ಟೆ ಫನ್ನಿಯಾಗಿ ತುಂಬ ಖುಷಿಯಾಗಿತ್ತು. ಈ ಸಲ ನನ್ನ ಬರ್ತ್ಡೇ ಸ್ಪೆಷಲ್ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿತ್ತು. ಯಾಕಪ್ಪ ಅಂದ್ರೆ ಮಗಳ ಜೊತೆಗೆ ಇದ್ಲು, ಇಷ್ಟು ವರ್ಷ ಜೊತೆಗೆ ಇದ್ಲು, ಇವಾಗ ಹಾಸ್ಟ್ಲಿಗಿದ್ಲು, ಬರ್ತಾಳೆ ಇಲ್ಲ ಅಂತ ಅಂದ್ಕೊಂಡಿದ್ವಿ. ಅವಳಿರೋದೇ ಒಂದು ದೊಡ್ಡ ಖುಷಿ. ಹೊನ್ನಾವರಕ್ಕೆ ಹೋಗಿದ್ವಿ ಅಂತಲೇ ಅಲ್ಲ, ಆದರೆ ಅದನ್ನು ಕೂಡ ಚೆನ್ನಾಗೇ ಆಯಿತು, ಎಂಜಾಯ್ ಮಾಡಿದ್ವಿ ಸಿಕ್ಕಾಪಟ್ಟೆ. ಚೆನ್ನಾಗೈತಿ ಹೊನ್ನಾವರ. ಒಂದು ಟೂ ಡೇಸ್ ಅದೆಲ್ಲ ಟ್ರಿಪ್ಪಿಗೆ ಹೋಗಿ ಬರೋಕ್ಕೆ ಅನುಕೂಲ ಐತಿ. ನಿಮ್ದೇನಾದರೂ ಪ್ಲ್ಯಾನ್ ಇದ್ದರೆ ನೆಕ್ಸ್ಟ್ ನೀವು ಅಲ್ಲಿ ಪ್ಲ್ಯಾನ್ ಮಾಡ್ಕೋಬೋದು. ಏನು ಬರ್ತಡೇಗೆ ಚಕ್ಲಿ ಮಾಡಿದಾರಾ ಅಂತ ಅನ್ಕೋತಿದ್ದೀರಾ? ಬರ್ತಡೇಗೆಲ್ಲ ಚಕ್ಲಿ, ಬಟ್ ಬರ್ತ್ಡೇ ದಿವಸನೇ ಮಾಡಿದ್ದು. ಏನಪ್ಪ ಅಂದರೆ ಮತ್ತು ಮಗಳು ಹಾಸ್ಟ್ಲಿಗೆ ಹೋಗೋಕ್ಕೆ ಅವಳಿಗೆ ಇವಾಗ ಇಷ್ಟು ದಿನ ಮೋಸ್ಟ್ಲಿ ನನಗೆ ಅನ್ಸೋದು, ಅವಳು ಹುಟ್ಟಿದಾಗಿಂದನೂ ಇದು ತಿಂದೇ ಇರೋ ಸ್ನ್ಯಾಕ್ಸ್ನ ಇವಾಗೆ ತಿಂತಾ ಇದ್ದಾಳೇನೋ ಅಂತ ಅನ್ಸುತ್ತೆ. ಅವಳಿಗೆ ಇಂಥ ಚಕ್ಲಿ ಆಯಿತು, ಅವಲಕ್ಕಿ ಆಯಿತು, ಏನೂ ಇಷ್ಟಪಟ್ಟು ತಿಂತಾನೇ ಇರಲಿಲ್ಲ. ಒಂದು ಚಾಕ್ಲೇಟು ಐಸ್ ಕ್ರೀಮ್ ಅಷ್ಟೇ ಅವಳು ಇಷ್ಟಪಡೋದು. ಇವಾಗ ಹಾಸ್ಟೆಲೆಲ್ಲ ಬೇಜಾರಾಗುತ್ತೆ, ಎಲ್ಲ ಚೆನ್ನಾಗಿ ಫುಡ್ ಕೊಟ್ಟರು ಕೂಡ ಓದ್ತಾ ಇರಬೇಕಾದ್ರೆಲ್ಲ ಬೇಜಾರಾಗುತ್ತಾ, ಅವಾಗೇನಾದರೂ ಈ ಥರ ಸ್ನ್ಯಾಕ್ಸು ತಿನಿಸುಗಳು ಇರಬೇಕು ಅಂತಂದು ಹೇಳಿ ಇವಾಗೆಲ್ಲ ಕಟ್ಕೊಂಡು ಕಟ್ ಕಟ್ಟಿಸ್ಕೊಂಡು ಮಾಡಿಸ್ಕೊಂಡು ಕಟ್ಟಿಸ್ಕೊಂಡು ಹೋಗ್ತಿರ್ತಾಳೆ. ಸರಿ ಅಂತಂದು ಹೇಳಿ ಅವಳಿಗೆ ಚಕ್ಲಿ ಮಾಡ್ತಾಯಿದ್ವಿ. ನಾನು ಬೇಜಾರು ಮಾಡ್ಕೋತಾಯಿದ್ದೆ, ಅಮ್ಮ ನಿನ್ನ ಬರ್ತಡೇ ಎಲ್ಲ ನಾನೇ ಮಾಡ್ತೇನೆ ಅಂತಂದು ಹೇಳಿ ಇಲ್ಲಿ ಕೊಬ್ಬರಿ ಚಿನ್ನಿ ಮಾಡಿದ್ರೆ ಕೊಬ್ಬರಿ ಚಿನ್ನಿ ಎಲ್ಲ ಸೇಪು ಅವಳೇ ಅವಳೇ ಕಟ್ ಮಾಡಿದ್ಲು ಆ್ಯಕ್ಚುಲಿ. ಹಾಗೆ ಚಕ್ಲಿನೂ ಎಲ್ಲ ಪಾಪ ಅವಳೇ ಒತ್ತಿ ಕೊಟ್ಟಳು, ನಿನಗೆ ನಿನ್ನ ಬರ್ತಡೇ ನಿನ್ನ ಜೊತೆಗೆಲ್ಲ ನಾನು ಮಾಡಿಸ್ಕೊತಿದ್ದೇನೆ ಅಂತಂದು ಹೇಳಿ. ಹಾಗೆ ಇಲ್ಲಿ ಮುದ್ದೆ ಮಾಡ್ತಾಯಿದ್ದೆ. ಆಕೆಗೆ ಮುದ್ದೆ ಅಂದರೆ ತುಂಬ ಇಷ್ಟ. ಲಾಸ್ಟ್ ಟೈಮು ನನ್ನ ವಿಡಿಯೋ ನೋಡಿದ್ರೆ ಗೊತ್ತಾಗಿರ್ತೈತೆ ನಿಮಗೆ, ನಾವು ದೊಡ್ಡಮ್ಮನ ಮನೆಗೆ ಹೋಗಿದ್ವಿ, ಅಲ್ಲಿ ಮುದ್ದೆ ಮಾಡಿದ್ರು. ಅವ್ರು ದೊಡ್ಡಮ್ಮನ ಮನೆಗೆ ಹೋಗಿದ್ವಿ, ಮುದ್ದೆ ಮಾಡಿದ್ರು. ಅದಕ್ಕೆ ನಾನಿಲ್ಲಿ ಹೇಳ್ತಾ ಇದ್ದೆ ಮುದ್ದೆ ಅಷ್ಟು ದೊಡ್ಡಮ್ಮನಷ್ಟು ಸಾಫ್ಟಾಗಿ ಬರಲಿಲ್ಲ ಅಂತ. ಅವಳು ಯಾವಾಗಲೂ ನಾನು ಏನು ಅಡುಗೆ ಮಾಡಿದ್ರು ಕೂಡ ನಾನು ಬೇಜಾರು ಮಾಡ್ಕೋತೀನಿ ಅಂತಾಯಿತು, ಅಥವಾ ಚೆನ್ನಾಗಿ ಅವಳಿಗೆ ಚೆನ್ನಾಗಿ ಅನಿಸುತ್ತೋ, ಅಮ್ಮ ಮಾಡಿದ ಅಡುಗೆ ಎಲ್ಲರಿಗೂ ಇಷ್ಟ ಅಲ್ಲ, ಆ ಥರ ಆಯಿತು ಏನೋ ಗೊತ್ತಿಲ್ಲ. ಇಲ್ಲಮ್ಮ ನೀನು ಚೆನ್ನಾಗಿ ಮಾಡಿದ್ಯಾ, ಚೆನ್ನಾಗಿದೆ ತಗೋ ಅಂತ ಹೇಳ್ತಾ ಇದ್ಲು. ಹಾಗೆ ಇಲ್ಲಿ ಅದನ್ನು ಹಸಿ ತೊಗರಿಕಾಳು ಸಾರಿನ ಪಲ್ಯ, ಸಾರಿ ಸಾಂಬಾರು ಮಾಡಿ ಅದಕ್ಕೆ ಮುದ್ದೆ ಮಾಡಿದ್ದೆ. ಅವಳು ವಟಾಣಿ ಕಾಳಿದ್ದು ವಟಾಣಿ ಕಾಳು ಅಂತಿದ್ಲು, ಇಲ್ಲ ತೊಗರಿಕಾಳು. ಅಮ್ಮ ನಾನು ತಿಂದೇನಮ್ಮ ಇದನ್ನು ಅಂತ ಕೇಳ್ತಾ ಇದ್ಲು. ನಾನು ಹ್ಞೂ ತಿಂದಿದ್ಯಾ ಅಂತಂದ್ರೆ, ಇಲ್ಲ ನಾನು ಟೇಸ್ಟ್ ನೋಡಿಲ್ಲ, ನನಗೆ ಯಾಕೋ ಡೌಟು, ಇದು ಹಸಿ ಬಟಾಣಿ ಕಾಳು ಇರಬೇಕು ಅಂತ. ಅಂದರೆ ಆಕೆಗೆ ಆ್ಯಕ್ಚುಲಿ ಬಟಾಣಿ ಕಾಳು ಇಷ್ಟ ಇಲ್ಲ, ಹೇಳ್ತಾ ಇದ್ಲು ಹಂಗೆ. ಆದರೆ ಊಟ ಮಾಡ್ತಿರ್ಬೇಕಾದ್ರೆ ಹೇಳಿದ್ಲು, ಸಖತ್ತಾಗೈತಿ ಕಾಳು, ಡಿಫ್ರೆಂಟ್ ಟೇಸ್ಟ್ ಐತಿ, ನೋಡೋಕೆ ಬೆಂದಿಲ್ಲ ಅಂತ ಅನ್ಸಿದ್ರು ಎಷ್ಟು ಸಾಫ್ಟಾಗಿ ಬೆಂದವು ಅಂತೆಲ್ಲ ಹೇಳ್ತಾ ಇದ್ಲು. ಸಖತ್ತಾಗಿತ್ತು ಈ ತೊಗರಿಕಾಳು ಸಾರು ಹಾಗೆ ಮುದ್ದೆ. ತೊಗರಿಕಾಳು ರೆಸಿಪಿ ನಾನು ಮುಂದೆ ಅಪ್ಲೋಡ್ ಮಾಡ್ತೀನಿ. ಹಾಗೆ ಬೆಳಗ್ಗೆ ಅವಳಿಗೆ ಇಷ್ಟ ಅಂತಂದು ಹೇಳಿ ಇಲ್ಲಿ ನಾನು ರಾಗಿ ಹಿಟ್ಟಿಂದ ತಾಲಿಪಟ್ಟು ಮಾಡಿದ್ದೆ, ತುಂಬ ಚೆನ್ನಾಗಿತ್ತು, ಇಷ್ಟಪಟ್ಟು ತಿಂದಳು. ಹಾಗೆ ಅದು ತಿನ್ಕೊಂಡು ಇವೆಲ್ಲ ಚಕ್ಲಿ ಅದೆಲ್ಲ ಮಾಡಿದೆ. ಇಲ್ಲಿ ನನಗೆ ಪಕ್ಕದ ಮನೆ ಹುಡುಗ ನನಗೆ ದೀಪ್ ನನಗೆ ಬರ್ತಡೇದು ವಿಶ್ ಮಾಡೋಕೆ ಬಂದಿದ್ದಾನೆ ನೋಡಿ.
Wish you happy birthday.
Thank you.
Okay, bye. Okay.
Thank you.
Bachuja.
Basojja,
Bachuja.
ಏ ಬಸೋಜ್ಜ,
ಅವ್ರ ಹೆಸರೇನು? ಅವ್ರ ಹೆಸರು?
ಏ ಬಸೋಜ್ಜ ಕಾಗೋಮ್ಮ
ಅವ್ರ ಹೆಸರೇನು? ನಾಗಮ್ಮ.
ಕಮ್ಮ
ನನ್ನ ಹೆಸರು? ನನ್ನ ಹೆಸರು?
ಓವಿ ಅಕ್ಕ,
ನನ್ನ ಹೆಸರು ಏನಾಗ್ತದೆ?
ಓವಿ ಅಕ್ಕ. ಆ್ಯಕ್ಚುಲಿ ಈ ಸಣ್ಣ ಪಾಪುಗೆ ಮಾತಾಡೋಕ್ಕೆ ಬರಲ್ಲ. ಅವ್ರ ಅಣ್ಣ ಮಾತಾಡೋದು ನೋಡಿಬಿಟ್ಟು ತಾನು ಮಾತಾಡೋಕೆ ಹೋಗ್ತಿದ್ದ. ಹಾಗಾಗಿ ಅವ್ನು ಮಾತಾಡೋಕ್ಕೆ ಬರದೇ ಇದ್ದರು ನನಗೆ ವಿಶ್ ಮಾಡ್ತಾ ಇದ್ನಲ್ಲ ನಾನು ಕೈ ಕೊಟ್ಟ ತಕ್ಷಣ ಅಂತಂದು ಹೇಳಿ ಖುಷೀಲೇ ನಾವೆಲ್ಲರೂ ನಗಾಡ್ಕೊತ ಎಂಜಾಯ್ ಮಾಡ್ತಾಯಿದ್ವಿ. ಯಾವಾಗಲೂ ನಾನು ಇವ್ರ ಜೊತೆ ಎಲ್ಲ ಸಿಕ್ಕಾಪಟ್ಟೆ ಟೈಮ್ ಸ್ಪೆಂಡ್ ಮಾಡ್ತೀನಿ. ನನಗಂತೂ ಬೇಜಾರಾದರೆ ಇವ್ರ ಜೊತೆಗೆಲ್ಲ ಟೈಮ್ ಸ್ಪೆಂಡ್ ಮಾಡಿದ್ರೆ ನನಗೆ ಖುಷಿ ಆಗಿಬಿಡುತ್ತೆ. ಆಗ ಮತ್ತು ನನ್ನ ಬರ್ತಡೇಕ್ಕೆ ಅಂತಂದು ಹೇಳಿ ನನ್ನ ಮಗಳು ನಾನು ನನ್ನ ಕಡೆಯಿಂದ ಸ್ಪೆಷಲ್ ನಿನಗೆ ಏನಾದರೂ ಮಾಡ್ಕೊಡ್ತಾನಮ್ಮ ಅಂತಂದು ಹೇಳಿಬಿಟ್ಟು ಅಲ್ಲಿ ಆಲೂ ಆಲೂ ಚೀಸ್ ಬಾಲ್ ಮಾಡ್ತಾಯಿದ್ಲು. ತುಂಬ ಚೆನ್ನಾಗಿ ಬರ್ತಾಯಿತ್ತು. ಹಾಗೆ ಲಾಸ್ಟ್ ಲಾಸ್ಟಿಗೆ ನಾನೇ ಫ್ರೈ ಮಾಡಿಕೊಟ್ಟೆ, ಅವಳೆಲ್ಲ ರೆಡಿ ಮಾಡಿದ್ಲು. ಕಾರ್ನು ಅದೆಲ್ಲ ಹಾಕಿ ತುಂಬ ಚೆನ್ನಾಗಿ ಬಂತು. ನಾನು ಎಲ್ಲ ರೆಸಿಪಿಗೆ ಸೂಟ್ ಮಾಡ್ಕೊಳ್ಳಿಲ್ಲ ನೋಡು, ನಾನು ಆಮೇಲೆ ಅಪ್ಲೋಡ್ ಮಾಡ್ಬೋದಾಗಿತ್ತು ಅಂತ ಅನ್ನಿಸ್ತು. ಆಮೇಲೆ ಸಂಜೆ ಆಗ್ತಿದ್ದಂಗೆ ಆ್ಯಕ್ಚುಲಿ ಮಕ್ಕಳನ್ನ ಅವ್ರನ್ನೆಲ್ಲ ಕರೆದ್ವಿ ನಾವು ಬರ್ತಡೇಕ ಅಂತಂದು ಹೇಳಿ, celebration ಮಾಡೋಣ ಅಂತಂದು ಹೇಳಿ. ಅದಕ್ಕಿಂತ ಮೊದಲು ಮಗಳು, ನಾನು ಅದೆಲ್ಲ ರೆಡಿ ಮಾಡ್ಕೋತೀನಿ ಹಾಲು ಚೀಸದ್ದು, ನೀವು ಸಾಯಿಬಾಬನ ಗುಡಿಗೆ ಹೋಗಿ ಬನ್ನಿರಿ, ನಾವೆಲ್ಲ ಆ್ಯಕ್ಚುಲಿ ಅಷ್ಟು ಹೋಗೋದಿತ್ತು, ಅವಳು ಅದನ್ನು ಮಾಡ್ತಾ ಇರೋದ್ರಿಂದ ನಾನು ಬಿಜಿ ಇದ್ದೀನಿ, ನೀವು ಹೋಗಿ ಬನ್ನಿರಿ ಅಂತಂದು ಹೇಳಿಬಿಟ್ಟು ನಮ್ಮನ್ನು ಕಳಿಸಿದ್ಲು. ಸಾಯಿಬಾಬನ ಗುಡಿಗೆ ಹೋಗಿಬಿಟ್ಟು ದರ್ಶನ ಎಲ್ಲ ಮಾಡ್ಕೊಂಬಂದ್ವಿ ನಾವು.
ಸಾಯಿಬಾಬನ ಆಶೀರ್ವಾದ ತಗೊಂಡೆಲ್ಲ ಬಂದ್ವಿ.
ಆ್ಯಕ್ಚುಲಿ ಮಕ್ಕಳು ಎಲ್ಲ ಬಂದಿದ್ದರು. ನನಗೆ ಮೊಮ್ಮಕ್ಕಳೇ ಅಂತ ನಾನು ಅವರಿಗೆಲ್ಲ ನಾನು ಅಮ್ಮ ಅಮ್ಮ ಅಂತ ಹೇಳೋ ಅಂತ ಅವ್ರ ಅವ್ರ ಮಮ್ಮಿ ನನಗೆಲ್ಲ ಆಂಟಿ ಅನ್ನೋದಕ್ಕೆ. ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತೀವಿ. ಒಂದೇ ಮನೆಯವ್ರು ಇದ್ದಂಗೆ ಇದ್ದೇವೆ ನಾವೆಲ್ಲ. ಏನು ನಮಗೇನು ಫುಲ್ ಎಂಜಾಯ್ಮೆಂಟ್ ಮಕ್ಕಳ ಕಡೆಯಿಂದ. ಆಮೇಲೆ ಏನಪ್ಪ ಅಂದ್ರೆ ನಾವು ಪದೇ ಪದೇ ಅದೇ ಮತ್ತು ಅದೇ ಮಾಡ್ತಾಯಿದ್ವಿ ನಾವು. ಅವನ ಕಡೆಯಿಂದ ನಾವು ವಿಶ್ ಮಾಡಿಸ್ಕೊಳೋದು, ಅವನು ವಿಶ್ ಮಾಡಿದ ತಕ್ಷಣ ನಗಾಡೋದು ಹೀಗೆ. ಆಮೇಲೆ ಇನ್ನೇನು ಅವನಿಗೆ ಫುಲ್ಲು ಕ್ರೇಜಿ ಕೇಕ್ ಕಟ್ ಮಾಡೋದಕ್ಕೆ. ನನ್ನ ಕಡೆ ಬಂದು ನನ್ನ ಜೊತೆಗೂ ನಿಂತ್ಕೊಂಡಿದ್ದ, ನಾನು ಮಾಡ್ತೀನಿ ಅಂತಂದು ಹೇಳಿಬಿಟ್ಟು ನಾನು ಇಬ್ಬರು ಮಕ್ಕಳನ್ನ ಹಿಡ್ಕೊಂಬಿಟ್ಟು ನಾನು ಕಟ್ ಮಾಡೋಣ ಅಂತಂದು ಹೇಳಿ ಕಟ್ ಮಾಡೋಕ್ಕೆ ನಾನೆಲ್ಲ ಟ್ರೈ ಮಾಡ್ತಾಯಿದ್ದೆ. ಎಲ್ಲಿ ಇದು candle ಹಚ್ಚಿದಾಗ ಏನೋ ಹಿಡಿದು ಬಿಟ್ನಿ ಅಂತಂದು ಹೇಳಿ ಮೊದಲೇ.
Happy birthday to you Nagaraju, happy birthday to you.
ಈಗ ಮೊಮ್ಮಕ್ಕಳಿದೆ ನೋಡಿ. ಆ ನೋಡಂಗ ಬಾಯಿ ನೋಡಂಗ, ಈಗ ನೋಡಂಗ ಬಾಯಿ.
ಈ ಕಡೆ ಬರ್ರಿ, ಕುಂದ್ರು ಬರ್ರಿ, ಆ ಕಡೆ ಹೋಗ್ರಿ. ಏನ್ ನೀವು?
ಹಾಗೆ ನನ್ನ ಮಗಳು ಹೇಳ್ತಾ ಇದ್ಲು, ಮಗಳ ಜೊತೆ ಕಟ್ ಮಾಡ್ಕೋತಿದ್ದಿ, ಮಗಳು ತಿನ್ನಿಸ್ತಿದ್ದಿ, ಈಗ ಮೊಮ್ಮಕ್ಕಳು ಅಂತಂದು ಹೇಳಿ. ಹಾಗೆ ನಾನು ಅಪ್ಡೇಟ್ ಆಗ್ತಾ ಇರ್ಬೇಕಂತ ಅವಳಿಗೆ ಕಾಡಿಸ್ತಾ ಇದ್ದೆ. ನೆಕ್ಸ್ಟ್ ಯಾರ್ಯಾರು ಬರ್ತಾರೋ ಅವರೇ ಅವರೇ ಮೊದಲು ಅಂತಂದು ಹೇಳಿ. ಹಾಗೆ ಇವನು ಬಾಯಿ ತೆಗೆದು ತಿನ್ನೋದು ತಿನ್ನೋದು ನೋಡಿಬಿಟ್ಟು ಎಲ್ಲರೂ ಏನು ಹೇಳ್ತಿದಾರೆ, ಊಟ ಮಾಡ್ಬೇಕಾದ್ರೆ ಬಾಯಿ ತೆಗೆಯಲ್ಲ, ಈಗ ಹೆಂಗೆ ತೆಗಿತಿದ್ದಾನ ಅಂತ. ಪಾಪ ಮಕ್ಕಳು ಹಾಗೆ ಅಲ್ವಾ, ಕೇಕು ಈ ಥರ ಐಸ್ ಕ್ರೀಮು ಚಾಕ್ಲೇಟು ಅಂದರೆ ಎಲ್ಲ ಬಾಯಿ ತೆಗೆದು ತಿನ್ ಚೆನ್ನಾಗಿ ತಿಂತಾರೆ. ಊಟ ಮಾಡ್ಸೋದಂದಾಗ ಬಾಯಿ ಬಿಗಿ ಹಿಡ್ಕೊಂಡು ತೆಗೆಯೋದೇ ಇಲ್ಲ, ಇಷ್ಟನೇ ಪಡಲ್ಲ. ಅದಕ್ಕೆ ನಾವು ಈಗ ಅವನಿಗೆ ಅವನ ಅವನ ಕಡೆ ಕೊಟ್ಬಿಟ್ಟು ತಿನ್ನಿಸು ಅಂತ ಹೇಳಿದಾಗ ಕೂಡ ಅವ್ನು ಬಾಯಿ ತೆಗಿತಾ ಇದ್ದ. ಅದಕ್ಕೆ ಬರೀ ತಿನ್ನಿಸ್ತಾ ಇದ್ರೆ ಹಂಗೆ ತಿಂತಾ ಇರ್ತಾನೆ, ಊಟ ಹೋಗಲ್ಲ ಅಂತಂದು ಹೇಳಿ ಮತ್ತೆ ಮತ್ತೆ ಪಾಪ ಕಾಡಿಸ್ತಾ ಇದ್ರು ಆ ಪಾಪುಗೆ. ಮತ್ತು ಆಮೇಲೆ ನಾವೆಲ್ಲ ನಮ್ಮ ಮಗಳು ಮತ್ತು ನಮ್ಮ ಮನೆಯವರು ಎಲ್ಲ ಸೇರಿಕೊಂಡು ನಾವು ಒಬ್ರಿಗೊಬ್ಬರು ಕೇಕು ತಿನ್ನಿಸ್ಕೊಂಡು celebration ಮಾಡಿದ್ವಿ. ತುಂಬ ಚೆನ್ನಾಗಿತ್ತು. ಆ ಮಕ್ಕಳಿರೋದಕ್ಕೆ ತುಂಬ ಖುಷಿಯಾಗಿದ್ದು ನಮಗೆ. ಕೇಕು ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ಫ್ಲೇವರೆಲ್ಲ ಚೆನ್ನಾಗಿತ್ತು. ರೆಡ್ ವೆಲ್ವೆಟ್ ಅಂತ ಏನೋ ಹೇಳ್ತಾ ಇದ್ಲಪ್ಪ ನನ್ನ ಮಗಳು. ಕೇಕು ಚಾಕ್ಲೇಟು ಅಂತಂದರೆ ಅದ್ರ ಹೆಸರು, ಅದ್ರ ಇಷ್ಟ, ಅದ್ರದ್ದು ಟೇಸ್ಟು ಎಲ್ಲ ಅವಳಿಗೆ ಗೊತ್ತು. ನನಗಂತೂ ಕೇಕು ಒಂದು ಸ್ವಲ್ಪ ಐಸ್ ಕ್ರೀಮು ಅದೆಲ್ಲ ಅಷ್ಟಕ್ಕಷ್ಟೇ, ನಾನು ದೂರನೇ, ನನಗೆ ಇಷ್ಟ ಆಗಂಗಿಲ್ಲ. ಏನೋ ಫುಲ್ಲು ಖುಷಿ ಖುಷಿಲೇ ನಾವೆಲ್ಲ ಎಂಜಾಯ್ ಮಾಡಿದ್ದಾಯಿತು. ನಮಗೆ ಬರ್ತಡೇ ಬಂತು ಅಂತಂದರೆ ಒಂದು ವರ್ಷ ಕಳೀತು, ನಾವು ಒಂದು ವರ್ಷ ಹೆಚ್ಚಾಯಿತು ಅಂತ ಬೇಜಾರು ಮಾಡ್ಕೋಬೇಕು, ಅಥವಾ ಈ ಎಂಜಾಯ್ಮೆಂಟ್ ಎಲ್ಲ ಸಿಗುತ್ತಲ್ಲ, ಅದು ಖುಷಿ ಪಡಬೇಕು ಅಂತ ಗೊತ್ತಿಲ್ಲ. ನನಗೆ ಸ್ಕೂಲಲ್ಲಿದ್ದಾಗ ಟೀಚರ್ಸ್ ಎಲ್ಲ ಹೇಳ್ತಿದ್ರು ಒಬ್ಬರು, ಏನಂತಂದರೆ ಒಂದು ಬರ್ತಡೇ ಬಂತು ಅಂತಂದರೆ ನೀವು ಬೇಜಾರು ಮಾಡ್ಕೋಬೇಕು, ಒಂದು ವರ್ಷ ನಾನು ಕಡಿಮೆ ಆಯ್ತಲ್ಲ ಅಂತಂದು ಹೇಳಿ ನೀವೇನು ಅದನ್ನು ಫುಲ್ celebration ಮಾಡ್ತೀರಲ್ಲ ಬೇಜಾರು ಮಾಡ್ಕೊಳೋ ವಿಷಯದಲ್ಲಿ ಅಂತಂದೆಲ್ಲ ಹೇಳ್ತಾಯಿದ್ರು. ಅದೆಲ್ಲ ನೆನಪು ಬರ್ತದೆ ಇಂಥ ಟೈಮಲ್ಲಿ. ನಿಜ, ಆ್ಯಕ್ಚುಲಿ ಒಂದು ವರ್ಷ ನಮಗೆ ಕಡಿಮೆ ಆಗಿಬಿಡ್ತತಿ, ಆದರೂ ಕೂಡ ನಾವು ಏನೋ ಖುಷಿ ಖುಷಿಲಿ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತೀವಿ. ಹಾಗೆ ಇದೆಲ್ಲ ಮುಗಿಸ್ಕೊಂಡು ಏನು ಇವಳ ಮಗಳು ನಾನು ಇದು ಕಾರ್ನು ಮತ್ತು ಆಲೂ ಎಲ್ಲ ಹಾಕಿಬಿಟ್ಟು ಮಧ್ಯೆ ಚೀಸ್ ತುಂಬಿಬಿಟ್ಟು ಅದನ್ನು ಫ್ರೈ ಮಾಡಿದ್ಲು. ಆಲೂ ಚೀಸ್ ಬಾಲ್ ಅಂತೆ, ತುಂಬ ಚೆನ್ನಾಗಿತ್ತು. ಅದು ಚೀಸೆಲ್ಲ ಹೊರಗೆ ಬಂದಾಗ ಚೀಜಿ ಚೀಜಿ ಬರುತ್ತಲ್ಲ ಈ ಆ ಥರ ತುಂಬ ಚೆನ್ನಾಗಿತ್ತು. ಬಿಸಿ ಬಿಸಿದೆ ಕ್ರಿಸ್ಪಿಯಾಗಿ, ಒಳಗಡೆ ಸಾಫ್ಟು ಮೇಲ್ಗಡೆ ಕ್ರಿಸ್ಪಿ, ತುಂಬ ಚೆನ್ನಾಗಿತ್ತು. ಹಾಗೆ ಎಲ್ಲರಿಗೂ ಎಲ್ಲರೂ ಬಂದಿದ್ರಲ್ಲ ಅಂತ ಎಲ್ಲರಿಗೂ ಸರ್ವ್ ಮಾಡಿದ್ಲು ಅದು ಕೇಕ್ ಜೊತೆಗೆ. ಎಲ್ಲರೂ ಇಷ್ಟಪಟ್ಟು ತುಂಬ ಚೆನ್ನಾಗೈತೆ ಅಂತ ಅವಳು ಅಪ್ರಿಷಿಯೇಟ್ ಮಾಡಿದರು. ಅವಳು ನನಗೆ ಪ್ರೌಡ್ ಫೀಲ್ ಆಗ್ತಿದೆ ಅಂತಂದೆಲ್ಲ ಹೇಳ್ತಾಯಿದ್ಲು. ಹಾಗೆ ಮಶ್ರೂಮ್ ರೈಸ್ ಎಲ್ಲ ಮಾಡಿದ್ಲು ಅವಳೇ, ತುಂಬ ಚೆನ್ನಾಗಿತ್ತು ಈ ದಿನ. ಅವಳಿರೋದಕ್ಕೆ ನನಗೆ ಖುಷಿ ಅಂತ ಹೇಳಿದ್ನಲ್ಲ ನಾ. ಹಾಗೆ ನನ್ನ birthday celebration ಹೇಗಿತ್ತು ಅಂತಂದು ಹೇಳಿ ನೀವು ಕಮೆಂಟ್ ಮೂಲಕ ತಿಳಿಸ ತಿಳಿಸಲೇಬೇಕು. ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಂ.